A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿದ್ಯಾರ್ಥಿ ಜೀವನದಲ್ಲಿ ಆಟಗಳು ಕ್ರೀಡೆ ಮುಖ್ಯ. ದೈಹಿಕ ಪರಿಶ್ರಮ ಮತ್ತು ಕೌಶಲ್ಯವನ್ನು ಒಳಗೊಂಡಿರುವ ಮಾನವ ಚಟುವಟಿಕೆಯು ಚಟುವಟಿಕೆಯ ಪ್ರಾಥಮಿಕ ಕೇಂದ್ರ ಬಿಂದುವಾಗಿದೆ. ನಾವು ಕ್ರೀಡಾ ಸ್ಪರ್ಧೆ ಅಥವಾ ಸಾಮಾಜಿಕ ಭಾಗವಹಿಸುವಿಕೆಯಾಗಬೇಕು ಎಂದು ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಹೇಳಿದರು. ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶನಿವಾರ ವಿಜಯಪುರ ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡಾ ಶಾಲಾ ಕ್ರೀಡಾ ವಸತಿ ನಿಲಯಗಳಿಗೆ ಅಭ್ಯರ್ಥಿಗಳ ಆಯ್ಕೆಯ ಪ್ರಕ್ರಿಯೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಕನ್ನೋಳಿ ವಲಯದ ಸಿಆರ್ಪಿ ಸೋಮೇಶ್ ಪಾಟೀಲ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ರಾಷ್ಟ್ರೀಯ ಕ್ರೀಡಾಪಟು ಮಲ್ಲನಗೌಡ ಬಿರಾದಾರ್ ಅವರು ಕೂಡ ಈ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ವಿಜಯಪುರ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಕ್ರೀಡಾ ಶಾಲಾ ಕ್ರೀಡಾ ವಸತಿ ನಿಲಯಗಳ ಅಧಿಕಾರಿಗಳಾದ ಬಸವರಾಜ ಬೆಳ್ಳೊಬ್ಬಿ, ಶಂಕರ ಸನ್ನಪ್ಪ ಮಾತನಾಡಿದರು. ಕ್ರೀಡೆ ತರಬೇತಿ ಹಾಗೂ ವಸತಿ ಶಿಕ್ಷಣದ ಮಾಹಿತಿ ನೀಡಿದರು. ಸರಳ ಸಮಾರಂಭದಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಷಣ್ಮುಖ ವಿ ಓಲೆಖಾರ್, ಸಿಆರ್ಪಿ ರಾಜುಗೌಡ ಬುಸ್ನೂರ್, ಶಾಲೆಯ ಮುಖ್ಯ ಗುರುಮಾತೆ ಬಸಮ್ಮ ಭಜಂತ್ರಿ ವೇದಿಕೆ ಮೇಲಿದ್ದರು. ಶಾಲೆಯ ಹಿರಿಯರು ಗುರುಮಾತೆ ಚಂದ್ರಕಲಾ ಬಿರಾದರವರು ಸ್ವಾಗತಿಸಿದರು.
ದಾಪು ಇಡುವಂತಹ ಸಮಯದಲ್ಲೇ ನನಗೆ ಹೇಳಿದ್ರು, ಏ ಸರ್, ಚಿಕ್ಕಸಿಂದಗಿ ಶಾಲೆ ಬಹಳಷ್ಟು ಹೆಮ್ಮೆಯ ಶಾಲೆ, ಅಲ್ಲಿಯ ಮಕ್ಕಳು ಆಟ ಆಡ್ತಾರೆ ನೋಡ್ಬೇಕು ಸರ, ರಾಜ್ಯ ಮಟ್ಟದವರೆಗೂ ಕೂಡ ಹೋಗಿ ಗೆಲುವನ್ನು ಸಾಧಿಸಿ ಬಂದಿದ್ದಾರೆ ಅಂತ ಹೇಳ್ತಿದ್ರು. ಅದು ಸ್ವತಃ ನಾನು ಬಂದ ಒಂದು ಮೂರು ತಿಂಗಳಲ್ಲೇ ನಾನು ಕಂಡುಬಿಟ್ಟೆ. ಯಾಕಂತ ಕೇಳಿದ್ರೆ ಶಾಲಾ ಆಫೀಸಲ್ಲಿ ಹೋಗಿ ಕುತ್ಕೊಂಡ್ರೆ ಎಲ್ಲ ವಿದ್ಯಾರ್ಥಿಗಳು ವಿಜೇತರಾದಂತಹ ಪದಕದ ಪಟ್ಟಿಗಳಿದ್ದಾವೆ. ನಾನು ಶಾಲೆಗೆ ಭೇಟಿ ಕೊಟ್ಟಾಗ ಆ ಒಂದು ಶಿಕ್ಷಕರು, ಈ ಒಂದು ದೈಹಿಕ ಶಿಕ್ಷಕರು ಯಾವಾಗಲೂ ತಮ್ಮ ಒಂದು ವಿಷಯದಲ್ಲಿ ಅಂದ್ರೆ ದೈಹಿಕ ಒಂದು ಕಸರತ್ತಿನಲ್ಲಿ ಮಕ್ಕಳೊಂದಿಗೆ ಆಟದಲ್ಲಿ ತೊಡಗ್ತಾ ಇರುವುದು, ಮಕ್ಕಳು ಹಸನ್ಮುಖರಾಗಿ ಇರ್ತಾ ಇರುವುದು, ಹಾಗೂ ನಾನು ಬಂದ ಮೇಲೆ ತಾಲೂಕು ಮಟ್ಟ ರಾಜ್ಯ ಮಟ್ಟದ ಪಂದ್ಯಗಳಲ್ಲಿ ನನ್ನ ಕ್ಲಸ್ಟರ್ನ ನನ್ನ ಈ ಶಾಲೆಯ ಮಕ್ಕಳು ಭಾಗವಹಿಸಿ ವಿಜೇತರಾಗಿರೋದು ಕೂಡ ನನಗೆ ಬಹಳಷ್ಟು ಹೆಮ್ಮೆ ಆಯಿತು. ಅದಕ್ಕಾಗಿ ವಿದ್ಯಾರ್ಥಿಗಳೇ, ಜೀವನದಲ್ಲಿ ಮಾನಸಿಕ ನೆಮ್ಮದಿ ಹೇಗಿದೆ ಹಾಗೆ ಕ್ರೀಡಾ ಸ ಏನಪ್ಪಾ ಅಂದ್ರೆ ದೈಹಿಕ ಸದೃಢನು ಮನುಷ್ಯ ಇರಬೇಕು. ಅದಕ್ಕಾಗಿ ದೈಹಿಕ ಸದೃಢವಾಗಿರ್ಬೇಕಾದ್ರೆ ನಾವು ನೀವೆಲ್ಲ ಏನಾಗಬೇಕಾಗ್ತಂದ್ರೆ ಆಟೋಟಗಳಲ್ಲಿ ಭಾಗವಹಿಸ್ಬೇಕಾಗ್ತದೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಶಾಲೆಗಳಲ್ಲಿ ಈ ಒಂದು ನಿಮ್ಮ ಅಭ್ಯಾಸದ ಪಠ್ಯ ಪುಸ್ತಕದ ಅಭ್ಯಾಸದ ಜೊತೆಗೆ ದೈಹಿಕ ಶಿಕ್ಷಣವನ್ನು ಒಂದು ಏನಪ್ಪಾ ಅಂದ್ರೆ ಪಠ್ಯ ಪುಸ್ತಕವಾಗಿ ನೀಡಿದ್ದಾರೆ. ಯಾಕಂತ ಕೇಳಿದ್ರೆ ನೀವು ದೈಹಿಕದಲ್ಲಿ ಕೂಡ ಏನಾಗಬೇಕು, ಸದೃಢರಾಗಬೇಕು. ಅದಕ್ಕೆ ಒಂದು ಅವಧಿ ಆಗಲಿ ಹಾಗೂ ಒಂದು ಪಠ್ಯ ಪುಸ್ತಕ ಆಗಲಿ ಇದಕ್ಕಾಗಿ ಏನ್ ಮಾಡಿದ್ದಾರೆ, ಕಾಯ್ದಿರಿಸಿದ್ದಾರೆ. ಅದಕ್ಕೆ ಇಲ್ಲಿರುವ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನೀವೇನಪ್ಪಾ ಅಂದ್ರೆ ನೀವು ಇಷ್ಟೊತ್ತನ ಏನ್ ಗುರುಗಳು ಹೇಳಿದ್ರಲ್ಲ, ರಾಜ್ಯ ಲೆವೆಲ್ಗೆ ಏನಪ್ಪಾ ಅಂದ್ರೆ ಏರೋಪ್ಲೇನ್ ಅಲ್ಲಿ ಹೋಗಿ ಬಂದ್ರು, ಇದೇನು ಹೊಸದಲ್ಲ. ನೀವು ಮನಸ್ಸು ಮಾಡಿದ್ರೆ ಏರೋಪ್ಲೇನ್ ಹೋಗ್ಬೋದು, ಹೊರದೇಶದಲ್ಲಿ ಹೋಗಿ ಆಡ್ಬೋದು. ಯಾಕಂದ್ರೆ ಮನುಷ್ಯನಿಗೆ ಅಸಾಧ್ಯವಾಗೋದು ಯಾವುದೂ ಇಲ್ಲ. ನಾವೆಲ್ಲ ಮನಸ್ಸು ಮಾಡಿದ್ರೆ ಅಥವಾ ನಮ್ಮಲ್ಲಿ ಛಲ ಇದ್ರೆ ನಾವು ಏನನ್ನಾದ್ರೂ ಕೂಡ ನಾವು ಹೋಗಿ ಸಾಧಿಸಬಹುದು. ಅದು ಛಲ ಮಾಡುವಂತ ಶಕ್ತಿ ನಮ್ಮಲ್ಲಿರ್ಬೇಕು. ಯಾವಾಗಲೂ ನಾವು ಇಚ್ಛಾಶಕ್ತಿಯಿಂದ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ಇವತ್ತಿನ ದಿನ ನಾಲ್ಕು ಮತ್ತು ಏಳನೇ ಕ್ಲಾಸ್ ಇಲ್ಲಿ ನಮ್ಮಲ್ಲಿ ಏನಪ್ಪಾ ಅಂದ್ರೆ ದೊಡ್ಡ ಕ್ಲಾಸ್.
ನಮ್ಮ ಶಿಕ್ಷಿತ ಇವತ್ತ ದೇಶ ತುಂಬ ಹೋಯ್ತು. ಯಾರ್ಯಾರು
ಮಾಳಿಂಗರಾಯ ರಾಕೇಶ್.
ಮಾಳಿಂಗರಾಯ ಮತ್ತ ಮಾಳಿಂಗರಾಯ ಇನ್ನೊಬ್ಬ ಆ ಆ ರಾಕೇಶ್ ಮಾಳಿಂಗರಾಯ ಹಿಂದಿದ್ದವ್ರು ಯಾರು?
ರಾಕೇಶ್.
ಆ ಯಾರು ಹೇಳ್ರಿ ಮೇಡಮ್? ಆ ರಾಕೇಶ್ ಮತ್ತು ಮಾಳಿಂಗರಾಯ ಹಿಂದಿದ್ದವ್ರು ಯಾರು? ಯಾರು? ಎಂ ಕೆ ಬಿರಾದಾರ್. ಮತ್ತ ಅವ್ರ ಹಿಂದ ಇದೇ ಹೇಳ್ತಾ ಎದ್ದಿಂದ್ರ ನಿನ್ಗೆ ಅಭಿನಂದನೆ ಒಂದು ಎದ್ದಿದ್ರು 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 ನೀನೇ ಎತ್ತಿದ್ರು ಎತ್ತಿದ್ರ ಏ ಆ ಕಡೆ ಕ್ಯಾಮ್ರಾ, ಏ ಏ ಆ ಕಡೆ ನಿನ್ನ ಹೆಸರೇನಮ್ಮ? ಆ ಅನ್ನಮ್ಮ, ಅನ್ನಮ್ಮ ಹಿರೇಮಠ ಗುರ್ತಾಯಿ, ನಿನಗೆ ನಮಸ್ಕಾರ. ಆ ಏಯ್ ಏಯ್ ಯಾಕಂದ್ರ ಯಾರ ಅವ್ರ ಹಿಂದಿದ್ದವ್ರು ಯಾರು ಹೇಳು ಅನ್ನಮ್ಮ ಹೇಳ. ಹೌದು, ಹಿರೇಗೌಡ ಚಪ್ಪಾಳೆ ಇರ್ಲಿ. ಅದು ಊರನ್ನವ್ರು ಬೇಕು, ಊರನ್ನವ್ರು ಬೇಕು ಅಂತ ಒಂದ ಮಲ್ಕು ಮತ್ತು ಚಿನ್ನ ಇವರ ಸೇವೆಯನ್ನು ಮಾಡ್ತಕ್ಕಂಥ ಬಸಮ್ಮಕ್ಕ ಭಜಂತ್ರಿ ಅವರೇ, ಇನ್ನ ನಮಗೆ ಬಹಳ ಮಾರ್ಗದರ್ಶನ ನೀಡ್ತಕ್ಕಂಥವ್ರು ಚಿಕ್ಕವ್ರು ಇರ್ಲಾಕ ಶಾಲೆಯಲ್ಲಿ ಬಹಳ ಶಾಣ್ಯರದವ್ರವ್ರು. ಅವರ ಒಂದು ಈ ಕನ್ನೊಳ್ಳಿ ಕ್ಲಸ್ಟರಿನ ಸಮ ಸಂಪನ್ಮೂಲ ವ್ಯಕ್ತಿಗಳಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸೋಮೇಶ್ ಗೌಡ ಪಾಟೀಲ್ರವರೇ, ಇವತ್ತ ಸುಂಟ್ಯಾಣ, ಗುಬ್ಬೇವಾಡ ಹೀಗೆ ಆ ಒಂದು ಕ್ಲಸ್ಟರ್ನಲ್ಲಿ ಎಲ್ಲ ನಮ್ಮ ಒಂದು ಟಿ ಆರ್ ಪಿಗಳ ಮೇಲೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ ಜೊತೆಗೆ ಮಾಡ್ತಕ್ಕಂಥ ಕೆಲಸ ರಾಜುಗೌಡ ಬುಸ್ನೂರವರೇ. ಇನ್ನ ನಮ್ಮ ಈ ಶಾಲೆಯ ಕಾರ್ಯಕ್ರಮ ನಿರೂಪಣೆ ಮತ್ತು ಸ್ವಾಗತ ಮಾಡ್ತಕ್ಕಂಥ ನಮ್ಮ ಕ್ಲಾಸ್ಮೇಟ್ರಿ ಅವರು ಯಾರು ಯಾರಿಗಲ್ಲ, ಬಿರಾದರ್ ಮೇಡಮ್ ಅವರು, ಪೂಜಾ ಮೇಡಮ್ ಅವರು, ಎಂ ಎಸ್ ಬಿರಾದರ್ ಅವರು, ನಾವೆಲ್ಲ ಕ್ಲಾಸ್ಮೇಟ್ಗಳೇ ಇವರು. ಒಂದೇ ಶಾಲೆ ಒಳಗೆ ನಾವು ಕಲ್ತವ್ರು. ಅವರ ಜೊತೆಯಾಗಿ ಅಂತ ಒಂದು ಸಂದರ್ಭದಲ್ಲಿ ಇವತ್ತ ನನಗೆ ಬಹಳ ಸಂತೋಷ ಆಗ್ಲಕತ್ತದ. ನಾನು ಸಣ್ಣ ಆಗ್ಬೇಕಾಗಿತ್ತಲ್ಲ, ಸಣ್ಣವಾಗಿದ್ನಂತಂದ್ರ ನಾನು ಬಿಜಾಪುರದಾಗ ಸಾಲಿ ಕಲಿತಿದ್ನಲ್ಲ, ಆ ಇಂಥದ್ದೆಲ್ಲ ಒಂದು ಒಳಗೆ ಬರ್ಲಾಕತ್ತ ನನಗ. ಇನ್ನೇನು ಮಾಡೋದು, ಐವತ್ಮೂರು ವಯಸ್ಸಾದು, ಇನ್ನೊಂದು ಇನ್ನೊಂದು ಏಳು ವರ್ಷ, ಏಳು ವರ್ಷನಾಗ ಹೋಗಪ್ಪ ಮಾಸ್ತರ್ ಮನೆಗೆ ಹೋಗಂತ ಮನೆಗೆ ಕಳಿಸ್ಬಿಡ್ತ ಸರ್ಕಾರ. ಆದ್ರ ಇದರ ಮಧ್ಯದೊಳಗ ಸರ್ಕಾರ ಏನ್ ಮಾಡ್ಯಂತಂದ್ರ, ಇಲ್ಲೆಲ್ಲ ಇಲ್ಲಿ ಇಲ್ಲಿ ನಮ್ಮ ಬಿರಾದರ್ ಸರ್ ಅವರು ದೈಹಿಕ ಶಿಕ್ಷಕರು, ಅವ ಒಬ್ಬ ಈ ಊರಿಗೆ ಒಂದು ಕಳಸಿದ್ದಂಗ. ಅದಕ್ಕೆ ಅಲ್ಲಿ ಮಳೆ ಮೀಟಿಂಗ್ ನಡೆದಿತ್ತು, ಎಷ್ಟು ಚಂದ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಾರೆ ಅಂತ. ಆ ಪುಣ್ಯಾತ್ಮ ಬಂದು ಈ ಶಾಲೆಯ ಒಳಗ ಸೇವೆ ಸಲ್ಲಿಸೋದ್ರಿಂದ ನನ್ನ ಶಾಲೆಯ ಮಕ್ಕಳು ಬಿಜಾಪುರದೊಳಗ ಶಾಲೆ ಕಲಿತಾವಂತಂದ್ರ ಎಷ್ಟು ಹೆಮ್ಮೆ ಇದ್ರಬೇಕು ಅವ್ರಿಗೆ. ಜೋರ ಚಪ್ಪಾಳೆ ಇರ್ಲಿ ಅವ್ರಿಗೆ. ಅದರ ಆದಿಯಾಗಿ ಅದರ ಆದಿಯಾಗಿ ನೀವೆಲ್ಲ ನಿಮ್ ತಾಯಿ ನಿಮ್ಗೆ ಏನಿಲ್ಲ, ಆ ಬಹಳ ಚಂದ ಐತಲ್ಲಿ. ನೀವು ಕ್ರೀಡಾಪಟು ಆದ್ರಪ್ಪ ಅಂತಂದ್ರ ಆಯ್ಕೆ ಮಾಡುವಾಗ ಹದಿನೈದು ಸಾವಿರದ ಐದುನೂರು ಮಂದಿ ಸೆಲೆಕ್ಷನ್ ಕಿದ್ರು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.